ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕ, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷೆ. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಎರಡು ಹಂತದಲ್ಲಿ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯು ಸಹ ಆಗಲಿದೆ. ಮೊದಲ ಹಂತದಲ್ಲಿ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ನಡೀತಾ ಇದೆ. ಈಗ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ 28 ಕ್ಷೇತ್ರದಲ್ಲಿಯೂ ಸಹ ಸ್ಪರ್ಧೆಗೆ ಇಳಿದಿದ್ದಾರೆ. ಈಗ ನಮ್ಮ ಒಂದು ರಾಜ್ಯ ಸಮಿತಿಯ ಸಂದರ್ಶನದಿಂದ 24 ಅಭ್ಯರ್ಥಿಗಳು ಕಣಕ್ಕೆ ಇಳಿದಿದ್ದಾರೆ. ಆ ಒಂದು ಮಾಹಿತಿಯನ್ನ ನಾನು ಕೊಡ್ಲಿಕ್ಕೆ ಬಂದಿದ್ದೇನೆ. ನನ್ನ ಪ್ರೊಫೈಲ್ನಲ್ಲಿ ಹಾಗೂ ಮುಖಪಟದಲ್ಲಿ ಇರುವಂತಹ ಸ್ನೇಹಿತರು ಹಾಗೂ ಜನಪರವಾಗಿ ಶ್ರಮಿಸಬೇಕು, ಏನೋ ಒಂದು ಬದಲಾವಣೆ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇರುವಂತಹ ಎಲ್ಲ ನನ್ನ ಆತ್ಮೀಯರಿಗೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಿ. ನೀವೇ ನೋಡ್ತಾ ಇದ್ದೀರಾ, ಈಗ ಬರುವಂತಹ ಲೋಕಸಭಾ ಚುನಾವಣೆಗಳಲ್ಲಿ JCB ಪಕ್ಷಗಳು ಅಂದ್ರೆ ಕಾಂಗ್ರೆಸ್, ಬಿಜೆಪಿ, JDS ಪಕ್ಷವು ಯಾವ ರೀತಿಯಾಗಿ ಅವರ ಕಳ್ಳಾಟಗಳನ್ನ ಆಡ್ತಾ ಇದ್ದಾರೆ ಅಂತ, ಆ ಪಕ್ಷದಿಂದ ಈ ಪಕ್ಷ, ಈ ಪಕ್ಷದಿಂದ ಆ ಪಕ್ಷ, ಮೈತ್ರಿ ಅದು ಇದು ಅಂತ ಈ ಸಾಕಷ್ಟು ನಡೀತಾನೆ ಇದೆ. ಆದ್ರೆ ಪ್ರಾದೇಶಿಕವಾಗಿ ಯಾರು ಶ್ರಮಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವೇ ನೋಡ್ತಾ ಇದ್ದೀರಾ ಪ್ರತಿನಿತ್ಯ ಟಿವಿ ಮಾಧ್ಯಮಗಳಲ್ಲಿ. ಆದ್ರೆ ನಮಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಯಾವ ಮಾಧ್ಯಮಗಳು ಸಹ ಬೆಂಬಲಿಸ್ತಿಲ್ಲ. ಆದ್ರೆ ನಮಗೆ ಶಕ್ತಿ ಇರುವಂತದ್ದು ಮಾಧ್ಯಮ ಒಂದೇ, ನಮ್ಮ ಏನು ಮುಖಪುಟ ಹಾಗೂ ಸೋಷಿಯಲ್ ಮೀಡಿಯಾ ಮಾಧ್ಯಮ, ಇನ್ಸ್ಟಾಗ್ರಾಮ್, ಫೇಸ್ಬುಕ್. ಸ್ನೇಹಿತರೆ, ಈಗ ನಾನು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿರುವಂತಹ ಅಭ್ಯರ್ಥಿಗಳ ಪಟ್ಟಿಯನ್ನ ನಾನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಆ ಜಿಲ್ಲೆಯ ನನ್ನ ಸ್ನೇಹಿತರು, ಆತ್ಮೀಯರು, ಗುರುಗಳು ದಯವಿಟ್ಟು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಿ ಅಂತ ಕೇಳ್ಕೊಂತಾ ಇದ್ದೀನಿ. ಈಗ ನಾನು ಅಭ್ಯರ್ಥಿಗಳ ಪಟ್ಟಿಯನ್ನ ತಿಳಿಸಿ ಅನಂತರ ನಾನು ಮಾತನಾಡ್ತೀನಿ. ಚಿಕ್ಕೋಡಿಯಲ್ಲಿ ಕುಮಾರ್ ಸಂಭಾಜಿ ಅವರು ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ BG Kumbar ಅವರು, ಧಾರವಾಡದಲ್ಲಿ ನಾಗರಾಜ್ ಅವರು ಹಾಗೂ ಗುಲ್ಬರ್ಗದಲ್ಲಿ ವಿಜಯ್ ಜಾಧವ್ ಹಾಗೂ ದಾವಣಗೆರೆಯಲ್ಲಿ ರುದ್ರೇಶ್ KH ಹಾಗೂ ಬೆಂಗಳೂರು ದಕ್ಷಿಣದಲ್ಲಿ ರಘುಪತಿ ಭಟ್ ಅವರು, ಮೈಸೂರು ಕೊಡಗು ಪ್ರಾಂತ್ಯದಲ್ಲಿ ಮಾಸಾ ಪ್ರವೀಣ್ ಅವರು, ಶಿವಮೊಗ್ಗದಲ್ಲಿ SK ಪ್ರಭು ಅವರು ಹಾಗೂ ಬೀದರಲ್ಲಿ ರಮೇಶ್ ಚೌಹಾಣ್ ಅವರು ಹಾಗೂ ಕೊಪ್ಪಳದಲ್ಲಿ ನಿರುಪಾತಿ ಗೋಮರ್ಸಿ, ಬಿಜಾಪುರದಲ್ಲಿ ಗಣಪತಿ ರಾಠೋಡ್ ಅವರು, ಬಳ್ಳಾರಿಯಲ್ಲಿ ಚನ್ವೀರ್ ಚಿತ್ತಾರ, ಚಿತ್ರದುರ್ಗದಲ್ಲಿ ಬಿ ವೆಂಕಟೇಶ್, ಚಾಮರಾಜನಗರದಲ್ಲಿ ಕಂದಹಳ್ಳಿ ಮಹೇಶ್ ಅವರು, ಕೋಲಾರದಲ್ಲಿ ಮಹೇಶ್ AV ಹಾಗೂ ಬೆಂಗಳೂರು ಕೇಂದ್ರದಲ್ಲಿ ಪ್ರಕಾಶ್ ಕೆ, ಬೆಂಗಳೂರು ಉತ್ತರದಲ್ಲಿ ಶಿವಕುಮಾರ್ ಬಿ ಅವರು, ತುಮಕೂರಿನಲ್ಲಿ ಪ್ರದೀಪ್ ಕುಮಾರ್ ದೊಡ್ಡಮಂಜೇಗೌಡ ಅವರು, ಬೆಂಗಳೂರು ಗ್ರಾಮಾಂತರದಲ್ಲಿ ಮೊಹಮ್ಮದ್ ಮೊಸದಿಕ್ ಪಾಷಾ ಅವರು, ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಆಂಜನಪ್ಪ TH ಅವರು, ಹಾಸನದಲ್ಲಿ ದೇವರಾಜ್ ಚಾರಿ ಎಂ ಅವರು, ದಕ್ಷಿಣ ಕನ್ನಡದಲ್ಲಿ ರಂಜಿನಿ ಎಂ ಅವರು, ಮಂಡ್ಯದಲ್ಲಿ KR Chandrashekhar ಅವರು. ಈಗ 28 ಕ್ಷೇತ್ರದಲ್ಲಿ 24 ಅಭ್ಯರ್ಥಿಗಳು ಕಣಕ್ಕೆ ಇಳಿದಿದ್ದಾರೆ. ಇನ್ನೇನು 4 ಅಭ್ಯರ್ಥಿಗಳು ಇನ್ನೇನು ಕೆಲವೇ ದಿನಗಳಲ್ಲೂ ಸಹ ಪಟ್ಟಿಯನ್ನ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಅನೌನ್ಸ್ ಮಾಡಲಿದೆ. ಸ್ನೇಹಿತರೆ, ನೀವೇ ಈಗ ನಾನು ಹೇಳಿರುವಂತಹ ಅಭ್ಯರ್ಥಿಗಳ ಹೆಸರುಗಳು ಅಲ್ಲಿ ನಮ್ಮ ಸ್ನೇಹಿತರು ಸಹ ಇದ್ದಾರೆ. ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಈ ಬರುವಂತಹ MP ಚುನಾವಣೆಯಲ್ಲಿ ಬೆಂಬಲಿಸಿ ಹಾಗೂ ಮತವನ್ನ ಹಾಕಿ ಹಾಗೂ ದೇಣಿಗೆ ನೀಡಿ ಹಾಗೂ ಬೆಂಬಲಿಸಿ ಅಂತ ಕೇಳ್ಕೊಂತಾ ಇದ್ದೀನಿ. ನೀವೇ ನೋಡ್ತೀರಾ, ಬೇರೆ ಪಕ್ಷಗಳು ತನ್ನ ಒಂದು ಸೀಟಿಗೋಸ್ಕರ ಜನರ ಹಿತಕ್ಕಾಗಿ ಖಂಡಿತವಾಗೂ ಶ್ರಮಿಸ್ತಾ ಇಲ್ಲ. ಹಾಗೂ ಈಗ ನೋಡ್ತಾ ಇದ್ದೀರಾ ನೀವು ಯಾವ ರೀತಿಯಾಗಿದೆ ಅಂದ್ರೆ, ಅವರ ಮಕ್ಕಳನ್ನ ಅವರ ಮೊಮ್ಮಕ್ಕಳನ್ನ ಸ್ಪರ್ಧೆಗೆ ಇಳಿಸ್ತಿದ್ದಾರೆ ಹೊರತು ಆಯಾ ಪಕ್ಷದಲ್ಲಿ ಶ್ರಮಿಸ್ತಿರುವಂತಹ ಸದಸ್ಯರನ್ನ ಖಂಡಿತವಾಗ್ಲೂ ಸ್ಪರ್ಧೆಗೆ ಇಳಿದಿಲ್ಲ. ಇಲ್ಲಿರುವಂತಹ ಪಟ್ಟಿಯಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಶ್ರಮಿಸ್ತಿರುವಂತಹ ಸೈನಿಕರನ್ನೇ ನಾವು ಕಣಕ್ಕೆ ಇಳಿದಿದ್ದೇವೆ. ಈ ರೀತಿಯಾಗಿ ಯಾವುದೇ JCB ಪಕ್ಷಗಳು ಖಂಡಿತವಾಗ್ಲೂ ಮಾಡ್ತಿಲ್ಲ. ಕುಟುಂಬ ರಾಜಕಾರಣ ಮಾಡ್ತಾ ಇದೆ, ತಮ್ಮ ವಂಶ ಪಾರಂಪರೆಯನ್ನ ಸೃಷ್ಟಿಸ್ಕೊಂತಾ ಇದೆ, ತನ್ನ ಮಗಳನ್ನ ಸ್ಪರ್ಧೆಗೆ ಇಳಿಸ್ತಾರೆ ಹೊರತು ಜನಸಾಮಾನ್ಯ ಅಭ್ಯರ್ಥಿಗಳನ್ನ ನಿಲ್ಲಿಸ್ತಾರೆ. ನೀವೇ ನೋಡಿ, ನಾವು ಏನಂದ್ರೆ ಅವರ ಮಕ್ಕಳು ಮಾತ್ರ MP MLA ಆಗ್ಬೇಕೇ ಹೊರತು ಬೇರೆಯವರ ಮಕ್ಕಳು ಅವರ ಹಿಂದೆ ಹೋಗುವಂತಹ ಆಗ್ತಾ ಇದ್ದಾರೆ. ದಯವಿಟ್ಟು ಯುವ ಜನರು ಖಂಡಿತವಾಗ್ಲೂ ಸಹ ನಮ್ಮ ಸಮಾಜವನ್ನು ಉದ್ಧಾರ ಮಾಡಬೇಕು ಅನ್ನೋದು ಮಾತ್ರ ಅಂತ ಅನ್ಕೊಂಡ್ ಮನ್ಸಲ್ಲಿದ್ರೆ ಸಾಕಾಗಲ್ಲ. ದಯವಿಟ್ಟು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಹಲವಾರು ಹೋರಾಟಗಳನ್ನ ಮಾಡ್ತಾ ಇದ್ದೀವಿ ಹಾಗೂ ಅನೇಕ ಹಗರಣಗಳನ್ನ ರಾಜ್ಯದ ಮುಂದೆ ಇಟ್ಟಿದ್ದೀವಿ. ಇವು ಯಾವ ಕಣ್ಣಿಗೂ, ಯಾರ ಕಣ್ಣಿಗೂ, ಯಾವ ಮಾಧ್ಯಮಗಳಿಗೂ ಸಹ ಇವು ತಲುಪ್ತಾ ಇಲ್ಲ. ದಯವಿಟ್ಟು ನಮ್ಮ ನಮ್ಮ ಏನು ವಿಧಾನಸಭಾ ಚುನಾವಣೆ ವಿಧಾನಸೌಧದಲ್ಲಿ ಬರೀ ಏನೋ ಅತ್ಯಾಚಾರಿಗಳೇ ಆ ಒಂದು ಪ್ರಕರಣಗಳಲ್ಲಿ ಸಿಲುಕಿರುವಂತಹ ಕೇಸ್ಗಳನ್ನ ಹಾಕಿಸಿಕೊಂಡಿರುವಂತಹ ನಾಯಕರುಗಳು ಇದ್ದಾರೆ ಹೊರತು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಯಾರೂ ಸಹ ಇಲ್ಲ. ದಯವಿಟ್ಟು ಜನಸಾಮಾನ್ಯರ ಗೆಲ್ಲಿಸಿ ಹಾಗೂ ಅವರನ್ನ ನೀವು ನಾಯಕರನ್ನಾಗಿ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಹಾಗೂ MP ಚುನಾವಣೆಯಲ್ಲಿ ನೀವು ಗೆಲ್ಲಿಸಬೇಕು ಅಂತ ಕೇಳ್ಕೊಂತ ಇದೀನಿ. ದಯವಿಟ್ಟು ಈ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿಯ ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿದಿದ್ದಾರೆ. ದಯವಿಟ್ಟು ಅವರಿಗೆ ನೀವು ಬೆಂಬಲಿಸಬೇಕು ಹಾಗೂ ಮತವನ್ನ ಹಾಕಬೇಕು ಅಂತ ನಾನು ಖಂಡಿತವಾಗೂ ಕೇಳ್ತಾ ಇದ್ದೀನಿ. ಹಾಗೂ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಮಹಿಳೆಯರಿಗೂ ಸಹ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾ ಇದೆ. ದಯವಿಟ್ಟು ನೀವು ಸಹ ಸಂದರ್ಶನಕ್ಕೆ ಬರ್ಬೋದು. ನೀವು ಸಹ ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೆಯ ಭವಿಷ್ಯವನ್ನ ಕಟ್ಟಬೇಕು ಅಂದ್ರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಂದು ಬೆಂಬಲಿಸಿ ಅಂತ ಕೇಳ್ಕೊಂತಾ ಇದ್ದೀನಿ. ಇನ್ನೇನು ಚುನಾವಣೆಯನ್ನು ಬರ್ತಾ ಇದೆ, ಸೀರೆ ಹಂಚ್ತಾರೆ, ಎಂಡ ಹಂಚ್ತಾರೆ, ಎಲ್ಲಾ ರೀತಿಯೂ ಸಹ ಮಾಡ್ತಾ ಇದ್ದಾರೆ. ಇದೇನು ನಮ್ಮ ಚುನಾವಣಾ ಆಯೋಗದಲ್ಲಿ ಖಂಡಿತವಾಗ್ಲೂ ಯಾರ ಕಣ್ಣಿಗೂ ಸಹ ಕಾಣಿಸಲ್ಲ. ಆದ್ರೆ ಇದನ್ನೆಲ್ಲ ಬಿಟ್ಟು, ಇದನ್ನೆಲ್ಲ ತ್ಯಜಿಸಿ ಇನ್ ಮುಂದೆ ಆದ್ರೂ ಸಹ ನಾವು ಒಳ್ಳೆ ರಾಜಕಾರಣವನ್ನ ಮಾಡ್ಬೇಕು ಅಂತ ಸಾಕಷ್ಟು ಯುವ ಜನರು ಸಹ ಶ್ರಮಿಸ್ತಾ ಇದ್ದಾರೆ. ದಯವಿಟ್ಟು ನನ್ನ ಮುಖಪುಟದ ಎಲ್ಲ ಆತ್ಮೀಯರಿಗೂ, ಗುರುಗಳಿಗೂ ಹಾಗೂ ನನ್ನ ಸ್ನೇಹಿತರಿಗೂ ಸಹ ನಾನು ತಿಳಿಸ್ತಾ ಇದ್ದೀನಿ, ನಿಮ್ಮ ಇಡೀ ಈಗ ಯಾವ ಜಿಲ್ಲೆಯಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸಿದ್ದಾರೆ. ನೀವು ಬೆಂಬಲಿಸಬೇಕು. ನೀವು ಬೆಂಬಲಿಸುವಷ್ಟೇ ನಿಮ್ಮ ಒಂದು ಕರ್ತವ್ಯ ಆಗಿದೆ. ದಯವಿಟ್ಟು ನಿಮಗೋಸ್ಕರ ನಾವು ಶ್ರಮಿಸ್ತಾ ಇದ್ದೀವಿ. ನಿಮಗೋಸ್ಕರ ಅಂದ್ರೆ ನಮ್ಮ ನಾಡಿನ ಅಭಿವೃದ್ಧಿಗೋಸ್ಕರ, ನಮ್ಮ ನಾಡು ನುಡಿಗೋಸ್ಕರ ಶ್ರಮಿಸ್ತಾ ಇದ್ದೀವಿ. ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬೆಂಬಲಿಸಿ ಅಂತ ಕೇಳ್ಕೊಂತಾ ಇದ್ದೀವಿ. ದಯವಿಟ್ಟು ಜನ ಸಾಮಾನ್ಯರನ್ನ ನೀವು ಗೆಲ್ಲಿಸ್ಬೇಕು. ಅದೇ ಒಂದು ನಿಮಗೆ ಈ ಒಂದು ಸಮಾಜ ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂದ್ರೆ ಜನಸಾಮಾನ್ಯರ ಗೆಲ್ಸಿ, ಬರೀ ಅವರ ಮಕ್ಕಳನ್ನ ಗೆಲ್ಸಿ ಅವರ ಕುಟುಂಬವನ್ನ ಅಭಿವೃದ್ಧಿ ಮಾಡ್ಕೊಂಡು ನಮ್ಮ ವಿಧಾನಸೌಧದಲ್ಲಿ, ಕೇಂದ್ರದಲ್ಲಿ ಅವರ ಕುಟುಂಬ ಅಷ್ಟೇ ಸೀಮಿತವಾಗಿ ಹೋಗುತ್ತೆ ಹೊರತು ಬೇರೆ ಜನ ಸಾಮಾನ್ಯ ವ್ಯಕ್ತಿಗಳು ಸಾಕಷ್ಟು ವರ್ಷಗಳಿಂದ ಶ್ರಮಿಸ್ತಾ ಇದ್ದಾರೆ ಪಕ್ಷಗಳಲ್ಲಿ, ಆದ್ರೆ ಅವ್ರನ್ನ ಸಹ ನಿಲ್ಸಲ್ಲ. ಇದೇ ಆಗಿದೆ ನೋಡಿ, ನೀವು ಎಲ್ಲರಿಗೂ ಸಹ ನಿರಾಸೆಗಳಾಗುತ್ತೆ. ಆದ್ರೆ ನಮ್ಮ ಪಕ್ಷದಲ್ಲಿ ಸದಸ್ಯರಾಗಿರುವಂತಹ, ಸತತವಾಗಿ ಶ್ರಮಿಸ್ತಿರುವಂತಹ ಎಲ್ಲರೂ ಸಹ ನಾವು ಕಣಕ್ಕೆ ಇಳಿಸಿದ್ದೇವೆ. ಆದ್ರೆ ನಮ್ಮ ಪಕ್ಷದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಒಂದೇ ನಮಗೆ ಒಂದು ಅರ್ಹತೆ. ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಈ ಬಾರಿ MP ಚುನಾವಣೆಯಲ್ಲಿ ನೀವು ಬೆಂಬಲಿಸಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ಹಾಗೂ ನಿಮ್ಮ ಕೈಲಾದಷ್ಟು ದೇಣಿಗೆಯನ್ನ ನೀಡಿ ಬೆಂಬಲಿಸಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ನಮಸ್ಕಾರ.